ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಇಂದು ಸಾಗರ ತಾಲೂಕಿನ ಜೋಗದಲ್ಲಿ ಜೋಗ ಅಭಿವೃದ್ಧಿ ಪ್ರಾಧಿಕಾರದ ಸಭೆಯನ್ನು ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ನಡೆಸಿದರು. ಅವರು ಪತ್ರಕರ್ತರೊಂದಿಗೆ ಮಾತನಾಡಿ, ಜೋಗ ಅಭಿವೃದ್ಧಿಗೆ ಹಿಂದಿನ ಸರ್ಕಾರ 20 ಕೋಟಿ ರೂಪಾಯಿ ಬಿಡುಗಡೆ ಮಾಡಿತ್ತು. ಈಗ ನಮ್ಮ ಸರ್ಕಾರ 75 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಒಟ್ಟು 95 ಕೋಟಿ ರೂಪಾಯಿಯ ಕಾಮಗಾರಿ ನಡೆಯುತ್ತಿದೆ. ಈ ಕಾಮಗಾರಿಯನ್ನೊಂದು ವೀಕ್ಷಣೆ ಮಾಡಿದ್ದೇನೆ. ಕಾಮಗಾರಿ ತ್ವರಿತಗತಿಯಲ್ಲಿ ಆಗುವಂತೆ ಆದೇಶ ನೀಡಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗಣಪತಿ ಮಂಡಗಳಲೆ, ಕಲಸೆ ಚಂದ್ರಪ್ಪ, ರವಿ ಲಿಂಗನಮಕ್ಕಿ, ಕಾರ್ಗಲ್ ಜೋಗ್ ಪಟ್ಟಣ ಪಂಚಾಯತಿ ಅಧ್ಯಕ್ಷ ರಾಜು ಇನ್ನಿತರರು ಹಾಜರಿದ್ದರು.
ಇದ್ದಾರೆ. ನಮ್ಮ ಈ ಜೋಗ ಪ್ರಾಧಿಕಾರದಲ್ಲಿ ಈಗಾಗಲೇ 1 ಕೋಟಿ 185 ಕೋಟಿಯನ್ನು ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ ಈ 185 ಕೋಟಿಯಲ್ಲಿ ಈ ಜೋಗದ ಎಲ್ಲ ಅಭಿವೃದ್ಧಿ ಮಾಡುವ ದೃಷ್ಟಿಯಲ್ಲಿ ಇವತ್ತು ನಾವು DC ಅವರು ಕೂಡಿ ಚರ್ಚೆ ಮಾಡಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ಜನರಿಗೆ ಆಕರ್ಷಣೆ ಇರಬೇಕು. ಅಂದರೆ ಜನರು ನಿರಂತರವಾಗಿ ಈ ಫಾಲ್ಸಿಗೆ ಬರಬೇಕು. ಫಾಲ್ಸ್ ನೋಡೋಕೆ ಬಂದವರು ಜೋಗದಲ್ಲಿ ಬಂದು ಇಲ್ಲಿ ಎಲ್ಲ ಇಲ್ಲಿಯ ಸೌಂದರ್ಯವನ್ನು ತಿಳಿಯುವ ರೀತಿಯಲ್ಲಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಈಗಾಗಲೇ ನಾವು ಹೋಟೆಲ್ಸು, ರೂಮ್ಸು ಮತ್ತು ಬಂದವರಿಗೆಲ್ಲ ಏನು ಇದಿದೆಯಲ್ಲ, ಏನದು ಇರುತ್ತೆ, ಆಮೇಲೆ ವಾಟ್ರದ್ದು ಇದು ಮ್ಯೂಸಿಕ್ ವಾಟರ್ ಇರುತ್ತೆ, ಆಮೇಲೆ ಪಬ್ಲಿಕ್ಕಿಗೆ ಏನೇನು ಬೇಕೋ ಎಲ್ಲ ಅವರಿಗೆ ಸಿಗುವಂಥ ರೀತಿಯಲ್ಲಿ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಜೊತೆಗೆ ರೈನ್ ಡ್ಯಾನ್ಸ್ ಒಂದು ಮಾಡಬೇಕನ್ನೋದಿದೆ, ಅದ್ರ ಜೊತೆಗೆ ಗ್ಲಾಸ್ ಹೌಸ್ ಒಂದು ಮಾಡಬೇಕನ್ನೋದಿದೆ. ಇವೆಲ್ಲವನ್ನು ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಅದ್ರ ಜೊತೆಗೆ ಆ ಕಡೆ ನಮ್ಮದೊಂದು 20 ಎಕರೆ ಇದೆ, ಎಲ್ಲಿ ಅದು ಶಿರೂರು ಕೆರೆ ಮೇಲ್ಗಡೆ, ಅಲ್ಲೂ ಸಹ ಏನೋ ಒಂದು ಐಡಿಯಾ ಮಾಡ್ತಾ ಇದ್ದೀವಿ. ಏನು ಮಾಡ್ಬೇಕನ್ನೋ ನಾವು DC ಅವರು ಚರ್ಚೆ ಮಾಡಿ ಅದು ಮುಂದುವರೆದ ಭಾಗ ಮಾಡಬೇಕಂತ ಇದ್ದೀವಿ. ಒಟ್ಟಿನಲ್ಲಿ ಜನ ಇಲ್ಲಿ ಬಂದರೆ ರಾತ್ರಿ 10 ಗಂಟೆವರೆಗೆ ಎಂಜಾಯ್ ಮಾಡೋ ರೀತಿಯಲ್ಲಿ ತುಂಬ ಅದ್ಭುತವಾಗಿ ಮಾಡಬೇಕು, ವಂಡರ್ಲಾ ಥರ ಇರುತ್ತಲ್ಲ ಆ ಥರ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಅದಕ್ಕಾಗಿ ಈಗ DC ಅವರು ಬಂದಿದ್ದಾರೆ, ಮಾತಾಡಿದ್ದಾರೆ DC ಸಾಹೇಬರು. ಈಗಾಗಲೇ ಇದಕ್ಕೆ ಈಗ 95 ಕೋಟಿ ಈಗ ರಿಲೀಸ್ ಆಗಿದೆ. ಈಗ 95 ಕೋಟಿ ಆಗಿದೆ, ಈಗ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇನ್ನು ಉಳಿದ 99.54 ಕೋಟಿ ಬ್ಯಾಲೆನ್ಸ್ ಇದೆ. ಅದಕ್ಕೆ ಏನು ಮಾಡಬೇಕು ಅನ್ನೋಕ್ಕೆ ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಅಂದರೆ ಇಲ್ಲಿ ಏನಂದರೆ ಈಗ ನೋಡಿ, ಈಗ ರೈನ್ ಡ್ಯಾನ್ಸಿಂಗ್ ಒಂದು ಮತ್ತು ಗ್ಲಾಸ್ ಹೌಸ್ ಜೊತೆಗೆ ಜೋಗ ಜಲಪಾತ ಹೊಂದಿಕೊಂಡಂತೆ ಅಲ್ಲಿ ಒಂದು ಕಾಂಕ್ರೀಟ್ ರಸ್ತೆ ಮಾಡಬೇಕಂತ ಇದ್ದೀವಿ. ಎಲ್ಲಿಂದ ಎಂಟ್ರೆನ್ಸಿಂದ ಬರಬೇಕಾದ್ರೆ ಡಬಲ್ ರೋಡ್ ಆಗಬೇಕಂತ, ಇದು ಬರ್ಬೇಕಾದ್ರೆ ಒಂದು ಸ್ವಲ್ಪ ಲುಕ್ ಬರ್ಬೇಕಂತೇಳಿ ಡಬಲ್ ರೋಡ್ ಮಾಡ್ಬೇಕನ್ನೋದು ಒಂದಿದೆ. ಆಮೇಲೆ 3 ಸ್ಟಾರ್ ಹೋಟ್ಲು ಬರ್ತದೆ ಇಲ್ಲಿ.
ಅದಕ್ಕೂ ಸಹ ವ್ಯವಸ್ಥೆ ಮಾಡ್ಬೇಕನ್ನೋದಿದೆ, ಅದನ್ನು ಆಗಬೇಕಾಗಿದೆ. ಆಮೇಲೆ ಜಿಪ್ ಲೈನು ಇದೆ. ಜಿಪ್ ಲೈನ್ ಈಗ ಅದು ಇದಾಗಿದೆ, ಅದು ಸರಿ ಇಲ್ಲ, ಸ್ವಲ್ಪ ಬೇರೆ ಮಾಡಬೇಕು ಅಥವಾ ಅದನ್ನೇ ಅವ್ರು ಮಾಡಿಕೊಡ್ತಾರೋ ಗೊತ್ತಿಲ್ಲ. ಒಂದು ಜಿಪ್ ಲೈನ್ ಸರಿ ಆಗಬೇಕಾಗಿದೆ. ಹಾಗೆ ಮತ್ತೆ ಕೆಲವೊಂದು ಕಾಮಗಾರಿಗಳನ್ನು ಈ ಭಾಗದ ಜನರಿಗೆ ಬರೋವಂಥ ಇದಕ್ಕೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಇಡಬೇಕು ಅನ್ನೋದು ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿಂದ ಮತ್ತು ತಲಕಳೆ ಡ್ಯಾಮಿಂದ ಎಲ್ಲೋ ಹೋಗುವಂಥ ಕೆಲವೊಂದು ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆಯಲ್ಲ, ಅದನ್ನು ನಾವು ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಒಟ್ಟಿನಲ್ಲಿ ಈ ಜೋಗ ಜಲಪಾತ ಮುಂದಿನ ದಿನದಲ್ಲಿ ಜನರು ನಿರಂತರವಾಗಿ ನೋಡೋಕ್ಕೆ ಬರಬೇಕು. ಎಲ್ಲೇ ಬೇರೆ ಬೇರೆ ಕಡೆ ಹೋಗೋರು ಎಲ್ಲ ಇಲ್ಲೇ ಬಂದು ಹೋಗೋ ರೀತಿಯಲ್ಲಿ ಮಾಡಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ಒಳ್ಳೆ ಅದ್ಭುತವಾದಂಥ ಪ್ಲೇಸ್ ಮಾಡಬೇಕು ಅಂತ ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ.
ಸರ್, ಕಾಮಗಾರಿ ಯಾವಾಗ ಮುಗಿಬೋದು?
95 ಕೋಟಿ ಕೆಲಸ ಈಗ ನಡೀತಾ ಇದೆ ಆಯಿತಾ. ಇನ್ನು ಮುಂದಕ್ಕೆ ಏನೇನು ಮಾಡಬೇಕು ಪ್ಲಾನ್ ಪ್ರಕಾರವಾಗಿ ಒಂದು ಹಂತವಾಗಿ ಮುಗಿಸ್ತೀವಿ. ಅದು ಸ್ಥಳೀಯರಿಗೆ ಅವಕಾಶ
ಸರ್,
ಸರ್, ಪ್ರಮುಖವಾಗಿ 2024 ನವೆಂಬರ್ಗೆ ಇದರ 90% ಕಾಮಗಾರಿ ಮುಗಿಬೇಕಿತ್ತು.
ಮಾಡಿಕೊಡ್ತೀವಿ.
ಆ ಕೆಲಸ ಆಗಿಲ್ಲ. ಯಾಕೆ ವಿಳಂಬವಾಗ್ತಿದೆ? ಆಮೆಗತಿ ವೇಗದಲ್ಲಿ ಯಾಕೆ ಜೋಗದ ಅಭಿವೃದ್ಧಿ ಪ್ರಾಧಿಕಾರದ ಕಾಮಗಾರಿಗಳು ನಡೀತಿದೆ?
ನೋಡಿ, ಇಲ್ಲಿ ಹಿಂದಿನ ಸರ್ಕಾರದಲ್ಲಿ ಇದನ್ನು ಆದೇಶ ಮಾಡಿದರು, ಆದರೆ ಅವ್ರು ಹಣ ಬಿಡುಗಡೆ ಮಾಡಿರಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಹಣ ಬಿಡುಗಡೆ ಮಾಡಿದ್ದೀವಿ. ಹಣ ಬಿಡುಗಡೆ ಮಾಡಿದ ನಂತರ ಕೆಲಸ ಶುರು ಮಾಡಿದ್ದಾರೆ. ಅದಕ್ಕಾಗಿ ಸ್ವಲ್ಪ ಲೇಟ್ ಆಗಿದೆ. ಇನ್ನು ಮೇಲೆ ಏನು ಮಾಡಬೇಕು ಅನ್ನೋದನ್ನ ಹಂತ ಹಂತವಾಗಿ ಮುಗಿಸ್ತೀವಿ. ಒಂದೇ ಸರಿ ಮುಗ್ಸೋಕ್ಕಾಗಲ್ಲ ಅದು.
ನೀವು ಈಗ ಹಣ ಬಿಡುಗಡೆ ಆಗಿದೆ ಅಂತೀರಿ, ಆದರೆ BJPಯವರು ನಾವಿದ್ದಾಗಲೇ ಇದಕ್ಕೆ ಹಣ ತಂದಿದ್ವಿ, ಈಗಿನ ಶಾಸಕರು ಅದನ್ನು ಸುಮ್ಮನೆ ಪ್ರಚಾರಕ್ಕೆ ಬಳಸ್ಕೊಳ್ತಿದ್ದಾರೆ ಅಂತ ಹೇಳಿದ್ದಾರೆ.
ಹಾಗಾದ್ರೆ ಅವರು ಗುತ್ತಿಗೆದಾರ ಇದ್ದಾರೆ, ಬರ್ರಿ ಇಲ್ಲಿ ಗುತ್ತಿಗೆದಾರ್ರೆ ಎಲ್ಲಿದ್ದಾರೆ ಅಂತ ಬೇಡಪ್ಪ. ಬಿಡುಗಡೆ ಆಗಿತ್ತನಪ್ಪ, ಹಿಂದೆ ಆಗಿತ್ತು, ಎಷ್ಟಾಗಿತ್ತು ಸರ್? ಎಷ್ಟಾಗಿತ್ತು ಸರ್? ಹಾಂ, ಸರಿನಾ?
ಈಗ ಎಷ್ಟಾಗಿದೆ
ಹ್ಞೂ, ಈಗ ಸದ್ಯಕ್ಕೆ ಆ ಥರ ಯೋಜನೆ ಇಲ್ಲ, ಅದು ಪ್ಲ್ಯಾನ್ ಮಾಡ್ತೀವಿ.
ಸರ್? ಈಗ ಯಾಕಂದರೆ ಆಕರ್ಷಣೆ
ಈಗ ಹೊಸ ಒಂದು ನಮ್ಮದು ಯೋಜನೆ ಇದೆಯಲ್ಲ, ಏನು ಈಗ ನೀರನ್ನು ಮತ್ತೆ ಏನದು ಹೊಸ ರೀಸೈಕ್ಲಿಂಗ್ ಮಾಡೋದಿದೆಯಲ್ಲ, ಅದು ಬಂದ ಮೇಲೆ ನೋಡೋಣ. ಅಲ್ಲಿವರೆಗೆ ಸದ್ಯಕ್ಕೆ ಮಾಡೋಕ್ಕಾಗೋದಲ್ಲ.
ಸರ್, KPC ಅವ್ರ
ಇದೆಯಪ್ಪ, ಇದೆ. ಹೋದ ವರ್ಷ ಬರಗಾಲ ಇತ್ತು, ಒಂದು ಡ್ಯಾಮಲ್ಲಿ ಹನಿ ನೀರಿರಲಿಲ್ಲ, ಖಾಲಿಯಾಗಿತ್ತು. ಈ ವರ್ಷ ತುಂಬಿದೆ ದೇವ್ರ ದಯಿಂದ. ನೋಡೋಣ, ಅದಕ್ಕೆ ಆದ್ಯತೆ ಇದೆ, ಇಲ್ಲ ಅಂತೆಲ್ಲ, ಆದ್ಯತೆ ಇವಾಗಲೂ ಇದೆ. ನೋಡೋಣ, ಇದೆಲ್ಲ ಮುಗಿದ ಮೇಲೆ ಪ್ರವಾಸಿಗರಿಗೋಸ್ಕರ ಶನಿವಾರ ಭಾನುವಾರಕ್ಕೆ ಸ್ವಲ್ಪ ನೀರು ಬಿಡೋಕ್ಕಾಗುತ್ತಾ ನೋಡೋಣ. ಯಾಕಂದರೆ ಒಂದೇನೆಂದರೆ ಅಲ್ಲಿಂದ ನೀರು ಬಿಟ್ಟು ಇಲ್ಲಿ ಬರೋಳಗೆ ತುಂಬ ನಮಗೆ ಲಾಸ್ ಆಗುತ್ತೆ, ಪವರಿಗೆ ತೊಂದರೆ ಆಗ್ಬೋದು ಅನ್ನೋ ಉದ್ದೇಶ ಇದೆ ಆಯಿತಾ. ಅದಕ್ಕೆ ನೋಡೋಣ, ನಾವು ಅದು ಮಾಡ್ತೀವಿ ಅಂತ ಹೇಳಿದೆಲ್ಲ DC ಅವರೇ. ನೆಕ್ಸ್ಟ್ ಫೇಸಲ್ಲಿ ಮಾಡ್ತಾರೆ ಅದಕ್ಕೆ ಪ್ಲ್ಯಾನ್ ಇರಬೇಕು ಮತ್ತು ಸ್ವಲ್ಪ ಆಲ್ಟ್ರ್ ಮಾಡಬೇಕು ಅನ್ನೋದು ಇದೆ ನಮ್ಮದ್ರಲ್ಲಿ.
ಸರ್, ಆಮೇಲೆ ಕರೋನಾದಲ್ಲಿ ಇಲ್ಲ ಎಲ್ಲ
ಮೊನ್ನೆನೂ ಇವ್ರಿಗೆ ಹೇಳಿದ್ದೀವಿ, ನೋಡೋಣ. ಯಾಕಂದರೆ ಇವತ್ತಿನ ಹುಡುಗರಿಗೆ ಗೊತ್ತಲ್ಲಪ್ಪ, ಯೂತ್ಸ್ ಏನಂತ, ಹುಡುಗಾಟಿಕೆ ಮಾಡ್ಕೊಂಡು ಹೋಗ್ಬಿಟ್ರೆ ಆಗೋ ಕೆಲಸ ಅಲ್ಲ. ಅದು ನಾವು ನೋಡ್ಬೇಕು, ಸೇಫ್ಟಿ ಇದರಲ್ಲಿ ಉದ್ದೇಶ ನೋಡ್ಕೊಂಡು ಮಾಡ್ತೀವಿ.
ಸರ್, ಪ್ರಮುಖವಾದ ವಿಚಾರ, ಯೋಜನೆ ನಡೀತಿದೆ, ಪ್ರದೇಶ ವಿಸ್ತರಣೆ ಮಾಡ್ತಾ ಹೋಗ್ತಿದೆ ಈ ಕಾಮಗಾರಿ ಜೋಗ ಅಭಿವೃದ್ಧಿ ಪ್ರಾಧಿಕಾರ. ಇದರಿಂದ ಪರಿಸರ ನಾಶ ಆಗತ್ತೆ. ಈಗಾಗಲೇ ಅರಣ್ಯವನ್ನು ನೀವು ತೆಗೆದು ಬಿಟ್ಟಿದ್ದೀರಿ. ಹೀಗಾದರೆ ಮುಂದಿನ ದಿನ ಜೋಗ ಅನ್ನೋದು ಒಂದು ಕಾಂಕ್ರೀಟ್ ಕಾಡಾಗತ್ತೆ ಅಂತ ಪರಿಸರವಾದಿಯೊಬ್ಬರು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಪಾಪ ಅವರಿಗೆ ಹೇಳ್ಬೇಕು ನೀವು, ಈ ರಸ್ತೆ ಮಾಡ್ತಾರಲ್ಲ ಏನು ರಾಷ್ಟ್ರೀಯ ಹೈವೇಗಳು, ಅದಕ್ಕೂ ಭಾಳ ಕಾಡು ಫಾರೆಸ್ಟೆಲ್ಲ ಲಾಸ್ ಆಗುತ್ತೆ. ಹಾಗಂತ ಹೈವೇ ಮಾಡದೇ ಇರೋಕ್ಕಾಗತ್ತಾ? ನಾವೆಲ್ಲ ಎಷ್ಟು ಕಾಡು ಕಡಿದಿದ್ದೀವಿ, ಏನು ಮಾಡಿದ್ವಿ, ಎಲ್ಲ ಕೈ ಹಾಗೇ ಇಟ್ಟಿದ್ದೀವಲ್ಲ ನೋಡಿ, ನಾ ಯಾವುದೂ ತೆಗ್ದಿಲ್ಲ, ಹಾಗೇ ಇದೆ ಅಲ್ವಾ? ಒಂದು ಅಭಿವೃದ್ಧಿ ಮಾಡ್ಬೇಕಾದ್ರೆ ಒಂದಿಷ್ಟು ಕೆಲಸ ಮಾಡ್ಬೇಕಾದ್ರೆ ಕಾಡು ಹೋಗೇ ಹೋಗುತ್ತಲ್ವಾ, ಏನು ಮಾಡೋಕ್ಕಾಗಲ್ಲ. ಹಾಗಂತ ರಾಷ್ಟ್ರೀಯ ಹೈವೇ ಮಾಡ್ಬೇಕಾದ್ರೆ ಎಷ್ಟು ಕಾಡು ಹೋಗುತ್ತೆ ನೋಡಿದ್ದೀರಾ? ಎಕರೆಗಟ್ಟಲೆ ಹೋಗುತ್ತೆ ಒಂದು ಸೈಡು ಎಷ್ಟು ಎಷ್ಟು ಅಡಿ ಇರುತ್ತೆ ಅದು ರೋಡು, ಡಬಲ್ ಮೂರು ಇದು ಮಾಡಬೇಕಲ್ಲ, ಡಬಲ್ ರೋಡ್ ಮಾಡ್ತಾರಲ್ಲ ಅವಾಗ. ಹಾಗಂತೇಳಿ ಅವ್ರು ಯಾರೋ ಹೇಳಿದ್ರಂತ ನಮ್ಮ ಕೆಲಸ ನಿಲ್ಸೋಕ್ಕಾಗೋದಲ್ಲ. ನಮ್ಮ ಜನರ ಅಭಿವೃದ್ಧಿ ಪರವಾಗಿ ಇವತ್ತು ಜನರಿಗೆ ಮೂಲ ಸೌಕರ್ಯ ಕೊಡೋ ಇದರಲ್ಲಿ ಯಾವುದೇ ತಪ್ಪು ಮಾಡೋಕ್ಕೆ ಬರೋಲ್ಲ, ನಾವು ಮಾಡೇ ಮಾಡಬೇಕಾಗತ್ತೆ.
ಸರ್, ಜೋಗ ಕಾರ್ಗಲ್ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಂತೆ ಬಸ್ ಸ್ಟ್ಯಾಂಡ್ ಮಾಡುವ ಕನಸು ನಿಮ್ಮದು ಮಹದಾಸೆ ಇತ್ತು, ಅಂದರೆ ಅಧ್ಯಕ್ಷರದ್ದು ಇತ್ತು. ಅದು ಯಾವ ಹಂತಕ್ಕೆ ಬಂದಿದೆ? ಟೆಂಡರ್ ಆಗಿದೆ ಅಂತ ಸುದ್ದಿ ಇದೆ.
ಆಗಿದೆ ಅಲ್ಲ, ಮೊನ್ನೆ ನೋಡಿದ್ದೀವಿ, ಜಾಗ ನೋಡಿದ್ದೀವಿ, ಓಕೆ ಆಗಿದೆ. ಇನ್ನು 80 ಲಕ್ಷ ಬಿಡುಗಡೆ ಆಗಿದೆ. ಈಗ ಅಲ್ಲೊಂದು ಸ್ವಲ್ಪ ಜಾಗದಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಇತ್ತು, ಈಗ ಅವ್ರಿಗೆ ಹೇಳಿದ್ದೀವಿ ನಮಗೊಂದು ಸ್ವಲ್ಪ ಕೊಡಿ, ಉಳ್ಕೆದೆಲ್ಲ ನೀವೇ ಇಟ್ಕೊಳ್ಳಿ ಅಂತ ಹೇಳಿದ್ದೀವಿ. ನಮಗೇನು ಜಾಸ್ತಿ ಬೇಡ, 5 ಬಸ್ ನಿಲ್ಲಿಸೋ ಜಾಗ ಕೊಟ್ಟರೆ ಸಾಕು, ಅದು ರೆಡಿ ಮಾಡಿದ್ದೀವಿ. ಈಗ ಕೆಲಸ ಶುರು ಮಾಡೋಕ್ಕೆ ಮಾಡ್ತೀವಿ.
ಜೋಗಕ್ಕೆ ಹತ್ತಿರವಿರುವಂಥ ಪ್ರವಾಸಿ ತಾಣ ವಡನ್ಬೈಲ್, ಅಲ್ಲಿಗೆ ಹೋಗುವ ರಸ್ತೆ ಕಳಪೆ ಆಗಿದೆ, ಜನರಿಗೆ ಓಡಾಡಲಿಕ್ಕೆ ಆಗ್ತಿಲ್ಲ. ಅದ್ರ ಬಗ್ಗೆ ಏನು?
ಈಗ ಟೆಂಡರ್ ಆಗಿದೆ, ಸದ್ಯದಲ್ಲಿ ಗುದ್ಲಿ ಪೂಜೆ ಮಾಡ್ತೀವಿ, ನೀವು ಬರ್ರಿ, ಅವಾಗ ಗೊತ್ತಾಗತ್ತೆ ನಿಮಗೆ. ವಸತಿ ನಿಲಯಕ್ಕೆ ಈಗಾಗಲೇ ಒಂದು 90 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ. ಅದೀಗ ತುಂಬ ಅದ್ಭುತವಾಗಿ ಮಾಡ್ತಾರೆ. ಹಳೆ ಬಿಲ್ಡಿಂಗ್ ಎಲ್ಲ ತೆಗೆದು ಹಾಕಿದ್ದೀವಿ. ಈಗ ಅದನ್ನು ಮಾಡಲಾಗಿ ಮಾಡಿ ಒಳ್ಳೆ ಜನರಿಗೆ ಬರಲಿಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ದೊಡ್ಡ ದೊಡ್ಡದು ಮಾಡಲ್ಲ, ತುಂಬ ಒಂದು ಬಸ್ ಜನ ಇರುವಷ್ಟು ರೀತಿಯಲ್ಲಿ ಮತ್ತು ಕೆಲವು ರೂಮುಗಳನ್ನು ಮಾಡ್ತಾಯಿದ್ದೀವಿ.
ಆಮೇಲೆ.